ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ನಾನು ಟೊಮೆಟೊ ಬಾತ ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೀನಿ ರೀ. ಇವಾಗ ನೋಡ್ರಿ, ಒಂದು ಕುಕ್ಕರ್ ತೊಗೊಂಡೀನಿ. ಅದಕ್ಕೆ ನಾನಿಲ್ಲಿ ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಸಾಸಿವೆ ಮತ್ತು ಜೀರಿಗೆ ಹಾಕಾಕತ್ತೀನಿ. ಆಮೇಲೆ ಇದಕ್ಕೆ ಒಂದು ಪಲಾವ್ ಎಲೆ ರೀ, ಒಂದು ಏಲಕ್ಕಿ ಹಾಗೆ ಎರಡು ಚಕ್ಕೆ, ಒಂದು ಮೂರು ಲವಂಗನ ಹಾಕೇನ್ರಿ. ಸ್ವಲ್ಪ ಎಣ್ಣೆಲಿ ಇದೇನಾಗ್ಬೇಕ್ರಿ, ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾನು ಒಂದು ಈರುಳ್ಳಿ ತೊಗೊಂಡೇನಿ ರೀ. ಅದನ್ನು ಉದ್ದುದ್ದಾಗಿ ಕಟ್ ಮಾಡೇನಿ, ಅದನ್ನು ಹಾಕಾಕತ್ತೀನಿ ರೀ. ನೀವು ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡಿ ಹಾಕೋಬೋದು. ಈ ಥರ ಕಟ್ ಮಾಡಿ ಹಾಕೋದ್ರಿಂದ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣ್ತೈತ್ರಿ. ಇದು ಇವಾಗ ಏನಾಗಬೇಕು, ಚೆನ್ನಾಗಿದೆ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋರಿ. ಇದನ್ನು ಮಾಡಾಕ್ರಿ ಜಾಸ್ತಿ ಏನು ಟೈಮ್ ತೊಗೊಂಗಿಲ್ಲ ರೀ. ಐದು ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು. ಯಾರಾದರೂ ಗೆಸ್ಟ್ ಬಂದಾಗ ಮಾಡ್ಬೋದು, ಅಥವಾ ನೈಟ ಲಂಚ್ಗೆ, ಟಿಫನ್ಗೆ, ಮಕ್ಳು ಯಾವಾಗ ಕೇರ್ ಅಂದ್ರೆ ಕೂಡ ಮಾಡ್ಬೋದು ರೀ. ಭಾಳ ಸಿಂಪಲ್ ಐತಿ ಮತ್ತು ಟೇಸ್ಟ್ ಕೂಡ ಅಷ್ಟು ಮಸ್ತ್ ಐತ್ರಿ. ಇದಕ್ಕೆ ನೋಡ್ರಿ, ನಾನು ಒಂದು ದೊಡ್ಡದ್ರಿ ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಟೊಮೆಟೊ ಬೇಕಾದ್ರೆ ಮಿಕ್ಸರ್ದಾಗ ರೀ ಸಣ್ಣ ಮಾಡಿ ಕಶಿಂಗ್ ಕೂಡ ಅದ್ರದ್ದು ಪೇಸ್ಟ್, ಟೊಮೆಟೊ ಪೇಸ್ಟ್ ಕೂಡ ಹಾಕೋಬೋದು ರೀ. ಇವಾಗ ಇದೇನಾಗಬೇಕು, ಚೆನ್ನಾಗಿದೆ ಫ್ರೈ ಆಗ್ಬೇಕ್ರಿ. ಒಂದು ಸ್ವಲ್ಪ ಜಾಸ್ತಿ ಟೊಮೆಟೊ ರೀ ಕೆಂಪು ಕಲರ್ ಇರ್ತಾವ್ರಲ್ಲ, ಅವತ್ತನ್ನು ಹಾಕ್ರಿ. ಜಾಸ್ತಿ ಕೆಂಪು ಕಲರ್ ಹಾಕಿರಂದ್ರೆ ಕಲರ್ ಕೂಡ ಭಾಳ ಮಸ್ತ್ ಬರ್ತೈತಿ. ಇದಕ್ಕೆ ನೋಡ್ರಿ, ಇವಾಗ ನಾನು ಕರಿಬೇವು ಮತ್ತು ಪುದೀನ ಹಾಕ್ತಾ ಇದ್ದೇನೆ ರೀ. ನೋಡ್ರಿ, ಸಣ್ಣ ಸಣ್ಣದಾಗಿರುವಂಥ ಪುದೀನ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿ ಹಾಕ್ರಿ. ಸ್ವಲ್ಪ ಜಾಸ್ತಿ ಕರಿಬೇವು ಹಾಕ್ರಿ, ಚೆನ್ನಾಗಿರ್ತೈತಿ, ಫ್ಲೇವರ್ ಕೂಡ ಚೆನ್ನಾಗಿ ಬರ್ತೈತಿ ರೀ. ತಾಜಾ ಕರಿಬೇವು ಇತ್ತಂದ್ರೆ ಒಂದು ಸ್ವಲ್ಪ ಜಾಸ್ತಿನ ಹಾಕ್ರಿ, ನಡಿತೈತಿ. ಇದಕ್ಕೆ ನೋಡ್ರಿ, ನಾನಿಲ್ಲಿ ಇವಾಗಲೇನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೇನಿ. ನಾನಿಲ್ಲಿ ಎರಡು ಕಪ್ ಅಕ್ಕಿ ತೊಗೊಂಡೇನಿ. ಅದಕ್ಕೆ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಬೇಗ ಹಾಕೋದ್ರಿಂದ ಸ್ವಲ್ಪ ಏನಾಗ್ತೈತಿ ರೀ, ಟೊಮೆಟೊ ಬೇಗನೆ ಸಾಫ್ಟ್ ಆಗ್ತೈತಿ ರೀ. ಎಣ್ಣೆ ಕೂಡ ಬೇಗನೆ ಬಿಡ್ತೈತಿ ರೀ ಟೊಮೆಟೊ. ಪೂರ್ತಿ ನೋಡ್ರಿ ಗಡ್ಬಡಿ ಮಾಡೋದಿಲ್ಲ ರೀ, ಪೂರ್ತಿ ಟೊಮೆಟೊ ಸಾಫ್ಟ್ ಆಗ್ಬೇಕ್ರಿ. ಅದು ಎಷ್ಟು ಸಾಫ್ಟ್ ಆಗ್ತೈತ್ರಲ್ಲ ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತಿ. ಚೆನ್ನಾಗಿ ನೋಡ್ರಿ, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ ಎಲ್ಲ ಎಣ್ಣೆ ಬಿಡ್ಬೇಕ್ರಿ. ಅದು ಎಣ್ಣೆಯಲ್ಲಿ ಫ್ರೈ ಆಗಿ ಮತ್ತು ಪೂರ್ತಿ ಕ ಎಣ್ಣೆದು ಕಲರ್ ಚೇಂಜ್ ಆಗಿ ಈ ಥರ ನೋಡ್ರಿ ಎಣ್ಣೆ ಬಿಡಬೇಕು. ಇವಾಗ ಇದಕ್ಕೆ ನೋಡ್ರಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ರೀ.
ಮತ್ತು ನಿಮಗೆ ರೆಡ್ ಚಿಲ್ಲಿ ಪೌಡರ್ ರೀ, ಖಾರ ಎಷ್ಟು ಬೇಕಿರಲಿ ಅಷ್ಟು ನೋಡ್ಕೊಂಡು ಹಾಕ್ರಿ. ರೆಡ್ ಚಿಲ್ಲಿ ಪೌಡ್ರ್ ಹಾಕೋದ್ರಿಂದ ಕಲರ ನೋಡೋಕೆ ಚಂದ ಬರ್ತೈತ್ರಿ. ರೆಡ್ ಚಿಲ್ಲಿ ಪೌಡ್ರ್ ಇಲ್ಲ ಆಯ್ತಂದ್ರೆ ಮನ್ಯಾಗ ಯಾವ್ದು ಇರ್ತೈತ್ಲಿ ಅದನ್ನು ಕೂಡ ನೀವು ಹಾಕ್ಬೋದು ರೀ. ನಿಮಗೆ ಖಾರ ಹೆಂಗೆ ಬೇಕ್ರಲ್ಲ ಹಂಗೆ ನೋಡ್ಕೊಂಡು ಹಾಕ್ರಿ. ಇವಾಗ ನೋಡ್ರಿ, ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಬೇಕ್ರಿ. ಖಾರ ಹಾಕಿರ್ತೀವಲ್ಲ, ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ರಿ ಅಂದ್ರೆ ಕಲರ್ ಮಸ್ತ್ ಬರ್ತೈತ್ರಿ. ಇವಾಗ ಇದಕ್ಕೆ ಒಂದು ಟೀ ಸ್ಪೂನ್ ರೀ ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕಿದ ನಂತರ ಚೆನ್ನಾಗಿರೋದು ಏನು ಗಟ್ಟಿ ಇರ್ತೈತ್ಲಿ ಅದೆಲ್ಲ ಪೂರ್ತಿ ಈ ಮಸಾಲೆ ಒಳಗೆ ಹೊಂದ್ಕೋಬೇಕ್ರಿ. ಅಲ್ಲಿವರೆಗೆ ನೀವು ಚೆನ್ನಾಗಿ ಇದನ್ನ ಏನು ಮಾಡಿರಿ, ಮಿಕ್ಸ್ ಮಾಡ್ಕೋರಿ. ನೀಟಾಗಿ ಚಂದ ಮಿಕ್ಸ್ ಮಾಡ್ಕೋಬೇಕು. ಭಾಳ ಮಸ್ತ್ ಇರ್ತೈತ್ರಿ. ಹಿಂಗೆ ಮಾಡಿ ನೋಡ್ರಿ ನೀವು. ಆಮೇಲೆ ನಂಗೆ ಕಮೆಂಟ್ ಮಾಡಿರಿ ಯಾರಿಗೆಲ್ಲ ಟೊಮೆಟೊ ಬಾತ್ ಇಷ್ಟ ಅಂತ ಹೇಳಿ. ಇವಾಗ ನೋಡ್ರಿ, ಎರಡು ಕಪ್ ಅಕ್ಕಿ ತೊಗೊಂಡೇನ್ರಿಲ್ಲ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿದ ನಂತರ ಒಂದು ನಿಮಿಷ ರೀ ಚಂದ ಫ್ರೈ ಮಾಡ್ಕೊರಿ. ಗ್ಯಾಸ್ ಉರಿ ಒಂದು ಸ್ವಲ್ಪ ಸಣ್ಣ ಇಡ್ರಿ. ಎಣ್ಣೆ ಭೀ ಪೂರ್ತಿ ಕಾದಿರ್ತೈತ್ಲೆ, ಟೈಮ್ ಏನು ಜಾಸ್ತಿ ತೊಗೊಂಗಿಲ್ಲ. ಸ್ವಲ್ಪ ಏನು ಮಾಡಿರಿ, ಕೊತ್ತಂಬರಿ ರೀ, ತಾಜಾ ಕೊತ್ತಂಬರಿ ತೊಳೆದ್ಬಿಟ್ಟ ಕಟ್ ಮಾಡಿ ಹಾಕೇನ್ರಿ. ಇವಾಗ ನೋಡ್ರಿ ಎಲ್ಲ ಚಂದ ಪೂರ್ತಿ ನೋಡ್ರಿ ಸ್ವಲ್ಪ ಎಣ್ಣೆಯಲ್ಲಿ ಅಕ್ಕಿ ಫ್ರೈ ಆಯ್ತಂದ್ರೆ ನಿಮ್ಗೆ ಟೊಮೆಟೊ ಬಾತ ಉದುರಾಗಿ ಬರ್ತೈತಿ ಮತ್ತು ಟೇಸ್ಟ್ ಕೂಡ ಮಸ್ತ್ ಇರ್ತೈತಿ ರೀ. ನೋಡ್ರಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋರಿ, ಭಾಳ ಮಸ್ತ್ ಇರ್ತೈತಿ ರೀ. ಇದಕ್ಕೆ ನಾನಿಲ್ಲಿ ಎರಡು ಕಪ್ ಅಕ್ಕಿ ತೊಗೊಂಡೇನಿಲ್ಲ, ನಾನು ಯಾವಾಗಲೂ ಒಂದು ಕಪ್ ಅಕ್ಕಿ ತೊಗೊಂಡಾಗ ಮೂರು ಕಪ್ ಏನು ಮಾಡ್ತೇನೆ ರೀ, ಇದಕ್ಕೆ ನೀರನ್ನು ಹಾಕ್ತೇನೆ ರೀ. ನೀವು ಎಷ್ಟು ಹಾಕ್ತೀರಲ್ಲ ಅಷ್ಟು ನೋಡ್ಕೊಂಡು ಹಾಕ್ರಿ. ಕೆಲವೊಬ್ಬರಿಗೆ ಮೆತ್ತಗೆ ಬೇಕು, ಕೆಲವೊಬ್ಬರಿಗೆ ಉದುರ್ಬೇಕು ರೀ. ನಾನಿಲ್ಲಿ ಒಂದು ಕಪ್ಗೆ ಮೂರು ಕಪ್ಪ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಒಳ್ಕುಶನ ಮೂರು ಕಪ್ ರೀ ನೀರು ನೀರು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿಬಿಟ್ಟೆ ಚಂದ ನೋಡ್ರಿ ಪೂರ್ತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿರಿ. ಯಾಕಂದ್ರೆ ಮಸಾಲೆ ಉಪ್ಪು ಎಲ್ಲ ಇರ್ತೈತಿ, ಇಲ್ಲರ ಅಲ್ಲೇ ಕುಲ್ಲೇ ಕೂತ್ ಬಿಡ್ತೈತ್ರಿ ಅದು. ಚಂದ ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ದ ಕ್ಯಾಪ್ ಏನೈತಿರಲ್ಲ ಅದನ್ನ ಹಾಕಿಬಿಟ್ಟೆ ನಾನಿಲ್ಲಿ ಮೂರು ಸೀಟಿ ಮಾಡತ್ತೇನೆ ರೀ. ನಿಮ್ಮ ಕುಕ್ಕರ್ ಹೆಂಗಿತ್ತಿರಲ್ಲ ಹಂಗೆ ನೋಡ್ಕೊಂಡು ನೀವು ಸೀಟಿ ಮಾಡಿರಿ. ಯಾಕಂದ್ರೆ ಸ್ವಲ್ಪ ಕುಕ್ಕರ್ ಜರ ಬೇರೆ ಬೇರೆ ಇರ್ತಾವ್ರಿ. ನೋಡ್ರಿ ಮಸ್ತಾಗಿರುವಂಥ ಟೊಮೆಟೊ ಬಾತ್ ರೆಡಿ ಆಯ್ತು ರೀ. ಭಾಳ ಮಸ್ತ್ ಇರ್ತೈತಿ ಟೇಸ್ಟ, ಮಕ್ಕಳಿಗೆ ಕೂಡ ಮಾಡಿಕೊಡ್ರಿ. ಹಂಗೆ ನಮ್ಗೆ ನಿಮಗೆ ಇಷ್ಟ ಆಯ್ತಂದ್ರೆ, ನಮಗಲ್ರಿ ನಿಮಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮತ್ತು ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.